ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ಏನಂತ ಅಂದರೆ, ನಾನಿಲ್ಲಿ ನಿಮಗೆ ಗ್ರೀನ್ ಚಿಲ್ಲಿ ಚಿಕನ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಸ್ವಲ್ಪ ಮೆಣಸು ಮತ್ತಿನ್ನು ಹುರ್ಗಡ್ಲೆ ಇದಿಷ್ಟನ್ನು ಹಾಕಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಬಿಟ್ಟು ಕಡಾಯಿನಲ್ಲಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಅದು ಸ್ವಲ್ಪ ಆರೋವರೆಗೂ ವೆಯ್ಟ್ ಮಾಡಬೇಕು. ಅಷ್ಟರೊಳಗಡೆ ನಾನು ಒಗ್ಗರಣೆಗೆ ಒಂದು 2 ಈರುಳ್ಳಿನ ಹಚ್ಕೊತಾ ಇದ್ದೀನಿ. ಮತ್ತಿನ್ನು ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಬೇಕಾಗುತ್ತೆ. ಮೇಯ್ನ್ಲಿ ಇಂಗ್ರೀಡಿಯೆಂಟ್ಸ್ ಬಂದು ಗ್ರೀನ್ ಚಿಲ್ಲಿ ಚಿಕನ್ ಆಗಿರೋದ್ರಿಂದ ಸ್ವಲ್ಪ ಸ್ಪೈಸಿ ಆಗಿರಬೇಕು. ಹಾಗಾಗಿ ಸ್ವಲ್ಪ ಮೆಣಸಿನ್ಕಾಯಿನ ಜಾಸ್ತಿನೇ ಹಾಕ್ಕೊಂಡಿರ್ತೀನಿ. ಮೆಣಸು ಸಹ ಖಾರ ಕೊಡುತ್ತೆ. ಹಾಗಾಗಿ ಇದು ಆರಿದೆ. ಇದಕ್ಕೆ ನಾವಿವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದರಲ್ಲಿ ಧನ್ಯದ ಪುಡಿ ಆ್ಯಡ್ ಮಾಡಬೇಕು. ಧನ್ಯದ ಪುಡಿ ಇರಲಿಲ್ಲ, ಹಾಗಾಗಿ ನಾನು ಇಲ್ಲಿ ಧನ್ಯಾನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಅದನ್ನು ಸಹ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಏನು ಮಾಡಬೇಕು, ಸ್ವಲ್ಪ ವಾಟರ್ನ ಹಾಕ್ಕೊಬೇಕು. ಇದನ್ನು ಚೆನ್ನಾಗಿ ರುಬ್ಕೊಬೇಕಾಗುತ್ತೆ. ಅಂದರೆ ಸ್ವಲ್ಪ ಫುಲ್ಲು ನುಣ್ಣಗಾಗಿರಬೇಕು, ತರಿ ತರಿ ಇರಬಾರ್ದು. ಇದಾದಮೇಲೆ ಸ್ವಲ್ಪ ಎಣ್ಣೆನ ಬಿಟ್ಕೊಂಡು ಬಾಣಲಿಗೆ ನಾವು ಹಚ್ಕೊಂಡಿರೋ ಅಂಥ 2 ಈರುಳ್ಳಿ ಮತ್ತಿನ್ನು ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಇದಕ್ಕೆ ಚಿಕನ್ನ ಹಾಕ್ಕೊಬೇಕಾಗುತ್ತೆ. ಇಲ್ಲಿ ನಾನು ಸ್ಕಿನ್ ಔಟ್ ಮಾಡಿರೋ ಚಿಕನ್ನ ಒಂದು 3/4 kg ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಬಿಡಬೇಕು. ಉಪ್ಪನ್ನ ನಾನು ಸ್ಟಾರ್ಟಿಂಗೇ ಹಾಕ್ಕೊಂಬಿಡ್ತೀನಿ, ಮತ್ತೆ ನಾನು ಎರಡೆರಡು ಸಲ ಹಾಕೋಕ್ಕೋಗಲ್ಲ. ಅಂದರೆ ಒಬ್ಬೊಬ್ಬರು ಚಿಕನ್ ಹಿಡಿಯೋದಕ್ಕೆ ಒಂದು ಸ್ವಲ್ಪ ಹಾಕ್ತಾರೆ, ಮತ್ತು ಮಸಾಲೆ ಎಲ್ಲ ಹಾಕಾದ್ಮೇಲೆ ಒಂದು ಸಲ ಹಾಕ್ತಾರೆ. ಬಟ್ ನಾನು ಆ ಥರ ಹಾಕೋಕ್ಕೋಗಲ್ಲ, ಒಂದೇ ಕೈ ಅಳತೆನಲ್ಲಿ ಒನ್ ಟೈಮೇ ಹಾಕ್ಕೊಂಬಿಡ್ತೀನಿ. ಚಿಕನ್ ಎಲ್ಲ ಚೆನ್ನಾಗಿ ನೀರು ಬಿಟ್ಕೊಂಡು ಆದಮೇಲೆ ಮಸಾಲೆನ ಹಾಕ್ಕೊಬೇಕು. ಯಾಕೆಂದರೆ ಮಸಾಲೆ ಆಲ್ರೆಡಿ ನಾವು ಹುರಿದಿರ್ತೀವಿ, ಹಾಗಾಗಿ ಅದು ಹಸಿ ಸ್ಮೆಲ್ ಏನೂ ಇರೋದಿಲ್ಲ. ಚಿಕನ್ 3/4% ಅಲ್ಲೇ ಬೇಯಬೇಕು. ಅದು ಬೆಂದಾದಮೇಲೆ ಲಾಸ್ಟಲ್ಲೇ ಮಸಾಲೆನ ಹಾಕ್ಕೊಬೇಕು. ಅದು ಒಂದೆರಡು ಕುದಿ ಕುದ್ದಾದಮೇಲೆ ಸ್ವಲ್ಪ ಎಲ್ಲ ಗಟ್ಟಿ ಬರುತ್ತೆ. ಗಟ್ಟಿ ಬರೋದಕ್ಕೋಸ್ಕರನೇ ನಾವು ಹುರ್ಗಡ್ಲೆನ ಹಾಕಿರ್ತೀವಿ. ಲಾಸ್ಟಲ್ಲಿ ಸಪ್ರೇಟಾಗಿ ಒಂದು ಈರುಳ್ಳಿ ಮತ್ತಿನ್ನು ಕ್ಯಾಪ್ಸಿಕಮ್ ಅದನ್ನು ಸಪ್ರೇಟಾಗಿ ಎಣ್ಣೆಯಲ್ಲಿ ಹುರ್ಕೊಂಡು ಅದ್ರ ಮೇಲೆ ಚಿಕನ್ ಮೇಲೆ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರೋ ಚಿಲ್ಲಿ ಚಿಕನ್ ರೆಡಿ ಆಗುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿನ ಮಾಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಆಗಿ ಚಪಾತಿ.
ನೀವು ಒಂದು ಸಲ ಟ್ರೈ ಮಾಡಿ ಈ ರೆಸಿಪಿ ಹೇಗಿರುತ್ತೆ ಅಂತ ಹೇಳಿ. ಸ್ವಲ್ಪ ಸ್ಪೈಸಿಯಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೀವು ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋ ನೋಡಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.